ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಜಲಗಾರರ ಬಿಪಿಎಲ್ ಪಡಿತರ ಚೀಟಿ ರದ್ದುಪಡಿಸಿದರೆ ಬೀದಿಗಿಳಿಯಲು ಸಿದ್ಧ ಜಲಗಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಸರ್ಕಾರಕ್ಕೆ ಎಚ್ಚರಿಕೆ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಜಲಗಾರರಾಗಿ ಕೆಲಸ ನಿರ್ವಹಿಸುವ ಕಾರ್ಮಿಕರ ಪಡಿತರ ಚೀಟಿ ರದ್ದು ಮಾಡುವ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ತಾಲೂಕು ಪಂಚಾಯತ್ ಕಚೇರಿಗೆ ಗುತ್ತಿಗೆ ಹಾಕಿ ತಮ್ಮ ಪಡಿತರ ಚೀಟಿ ರದ್ದುಪಡಿಸದಂತೆ ಮನವಿಯನ್ನ ನೀಡಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಜಲಗಾರರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾತನಾಡಿ ಸರ್ಕಾರದ ಯಾವುದೇ ಸೌಲಭ್ಯಗಳು ನಮಗೆ ಇರುವುದಿಲ್ಲ ಸದರಿ ಸಿಬ್ಬಂದಿಗಳು ಕಾರ್ಮಿಕ ನೌಕರರು ಆಗಿರುವುದರಿಂದ ಕನಿಷ್ಠ ವೇತನ ಪರಿಷ್ಕೃತಗೊಂಡಂತೆ ವೇತನ ದರದಲ್ಲಿ ಬದಲಾವಣೆ ಆಗುತ್ತಿದ್ದು ಕೆಲವು ಜಿಲ್ಲೆಗಳಲ್ಲಿ ಸಿಬ್ಬಂದಿಗಳ ಪಡಿತರ ಚೀಟಿ ರದ್ದು ಮಾಡುತ್ತಿರುವುದರಿಂದ ಗ್ರಾಮ ಪಂಚಾಯತ್ ನೌಕರರಿಗೆ ತುಂಬಾ ತೊಂದರೆಯಾಗುತ್ತಿರುವ ಕಾರಣದಿಂದ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ಅವಕಾಶ ನೀಡಿ ಹಾಲಿ ಇರುವ ಬಿಪಿಎಲ್ ಪಡಿತರ ಚೀಟಿಗಳನ್ನು ಯಥಾಸ್ಥಿತಿ ಮುಂದುವರೆಸಿಕೊಂಡು ಅನುಕೂಲ ಮಾಡಿಕೊಡಬೇಕೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿದರು ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಂಜುನಾಥ್ ರಮೇಶ್ ಶ್ರೀನಿವಾಸ ರಾಜಶೇಖರ ಶಿವಕುಮಾರ ವೆಂಕಟೇಶ್ ಟಿವಿ ಕೆವಿ ರವಿ ಅಂಜ ಅಂಜಪ್ಪ ನರಸಿಂಹಪ್ಪ ಎಂ ರಾಜ ಸಿಂಗ್ ಕೆಎನ್ ಮಂಜುನಾಥ ಚೌಡಾರೆಡ್ಡಿ ರವೀಂದ್ರ ಮತ್ತಿತರರು ಉಪಸ್ಥಿತರಿದ್ದರು ಎಲ್ಲ ನೀವು ನೌಕರರು ಬಿ ಪಿ ಎಲ್ ಕಾರ್ಡು ಬಗ್ಗೆ ಎಲ್ಲ ಗ್ರಾಮ ಪಂಚಾಯತಿ ನೌಕರಿಗೂ ಅಡಿಯಾಗಿ ಇದೆ ನಮಗೆ ಯಾವುದೇ ಸರ್ಕಾರಿ ನೌಕರರು ಆಗಿರೋದೆಲ್ಲ ನಾವು ಬರೀ ಗ್ರಾಮ ಪಂಚಾಯಿತಿ ನೌಕರಾಗೇ ಮುಂದುವರಿಸ್ತಾ ಇದ್ದಾರೆ ಆದರೆ ಸರ್ಕಾರದಿಂದ ಸೌಲಭ್ಯಗಳು ಯಾವುದೇ ಇರುವುದಿಲ್ಲ ಒಂದು ರಿಟೈರ್ಮೆಂಟ್ ಆಗಲಿ ಒಂದು ಇದಾಗಲಿ ನಮಗೆ ಈಗ ಬಿ ಪಿ ಎಲ್ ಕಾರ್ಡ್ ರದ್ದಾದರೆ ಮತ್ತೆ ನಮಗೆ ಐದನೇ ತಾರೀಕು ಸಂಬಳ ಕೊಡೋದು ಇಲ್ಲ ಯಾವಾಗೋ ಮೂರನೇ ತಾರೀಕು ಮೂರು ತಿಂಗ್ಳಿಗೊಂದ್ಸರಿ ನಾಲ್ಕು ತಿಂಗ್ಳು ಸಾರಿ ಕೊಡ್ತಾರೆ ತಿಂಗಳೇ ತಿಂಗಳು ಸಂಬಳ ಆಗೋಲ್ಲ ಈಗ ಬಿ ಪಿ ಎಲ್ ಕಾರ್ಡ್ ಯುದ್ಧವಾಗಿ ರದ್ದಾಗೋಗ್ಬಿಟ್ರೆ ನಾವು ಒಂದನೇ ತಾರೀಕು ನಮ್ಮ ಮಕ್ಕಳಿಗೆ ಭೀಮ್ ಆಗ್ಬೋದು ಓದೋದ್ರಕ್ಕಾಗ್ಬೋದು ಮತ್ತು ರೇಷನ್ ಬಗ್ಗೆನೂ ಇರ್ಬೋದು ನಮಗೆ ಜಾಸ್ತಿ ಅನಾನುಕೂಲ ಮತ್ತು ನಾವು ತೋಟ ನಾವು ಬೇರೆ ದಾರಿಗಳಲ್ಲಿ ತೆರೆಗಳಲ್ಲಿ ಬೋರ್ಗಳಾಕಿರ್ತಾರೆ ಅಕಸ್ಮಾತ್ ನಾವು ಅಲ್ಲೆಲ್ಲಿ ಹೋದಾಗ ನಮಗೆ ಏನಾದರೂ ಆಗ್ಬೋದು ಬಿ ಪಿ ಎಲ್ ಕಾರ್ಡು ಎಲ್ತ್ ಪ್ರಾಬ್ಲಮಲ್ಲಿಗೆ ಬಿ ಪಿ ಎಲ್ ಕಾರ್ಡ್ಗೆ ಇದ್ರೇ ನಮಗೆ ಇದು ಕೊಡೋದು ಇಲ್ಲಾಂದರೆ ನಮಗೆ ಏನು ಸೌಲಭ್ಯಗಳು ಇಲ್ಲ ಆದ್ದರಿಂದ ನಾವು ಸರ್ಕಾರ ಮಟ್ಟದಲ್ಲಿ ಕೇಳ್ಕೊಳೋದೇನೆಂದರೆ ನಮಗೆ ಬಿ ಪಿ ಎಲ್ ಕಾರ್ಡು ಬೇಕೇ ರದ್ದಾಗದೂರ ನಮಗೆ ಎ ಪಿ ಬಿ ಪಿ ಎಲ್ ಕಾರ್ಡೇ ಮಾಡಿಕೊಡ್ಬೇಕಂತೇಳಿ ನಾವು ಕಾರ್ಯ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ ಅದರ ಬಗ್ಗೆ ಅವರು ಏನು ಕ್ರಮ ತಕ್ಕೊಂತಾರೋ ಅದರಿಗೆ ನಾವು ಕ್ರಮ ತಗೊಂಡಿಲ್ಲ ಅಂದರೆ ಮುಂದಿನ ಹೋರಾಟದಲ್ಲಿ ನಾವು ಎಚ್ಚರಿಕೆ ಕೊಟ್ಟು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಎಲ್ಲೇ ನೀರು ಬಿಡದಿರ ಬಂದು ಧರಣಿ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಮೂಲಕ ನಿಮಗೆ ತಿಳಿಸ್ತೀವಿ ದಿವಸ ನಮ್ಮ ಚಿಂತಾಮೆ ವ್ಯಾಪ್ತಿಗಳು ಬಿಡುವ ಮೂವತ್ತೆರಡು ಗ್ರಾಮ ಪಂಚಾಯತ್ಗಳಿಂದ ಗ್ರಾಮ ಪಂಚಾಯತ್ ನೌಕರರಾದ ಡಟ ಎಂಟ್ರಿ ಅವರ ಡಟಾ ಎಂಟ್ರಿ ಆಪರೇಟರ್ ಆಗ್ಬೋದು ಕರವಸೂಲಿಗಾರರಾಗ್ಬೋದು ಸ್ವಚ್ಛ ಸ್ವಚ್ಛತಾಗಾರರಾಗ್ಬೋದು ಜವಾನರಾಗ್ಬೋದು ಇತರ ಸಿಬ್ಬಂದಿ ಆಗ್ಬೋದು ಮೋಟಾರ್ ಆಪರೇಟರ್ಗಳು ಮುಖ್ಯವಾಗಿ ಅವರು ಇಲ್ಲದೇ ಕುಡಿಯೋ ನೀರೇ ನೀರೇ ಇಲ್ಲ ಅವರೆಲ್ಲರೂ ಇವತ್ತು ಏನು ತಮ್ಮ ಅಹವಾಲು ಇಟ್ಕೊಂಡು ಇಲ್ಲಿ ನಮ್ಮ ತಾಲೂಕ್ ಪಂಚಾಯತ್ಗೆ ಬಂದಿರ್ತೀರಾ ಏನು ನೀವು ನೀಡಿದ್ದೀರಾ ಈ ಒಂದು ಅಹವಾಲನ್ನು ಮೇಲಿನ ಅಧಿಕಾರಿಗಳ ಗಮನಕ್ಕೆ ತರುತ್ತಾ ಏನು ನೀವು ನಿಮ್ಮ ಕೋರಿಕೆಯನ್ನು ನೆರವಿಸಲು ನಮ್ಮ ತಾಲೂಕ್ ಪಂಚಾಯತಿಯಿಂದ ನಮ್ಮ ಕಾನೂನು ಮುಖಾಂತರ ನಾವು ಗ್ರಾಮ ವಹಿಸಲು ಈ ಮೂಲಕ ತಮಿಗೂ ಕೊಡ್ತಾ ಇದ್ದೇವೆ 对对。